Guys, welcome back to my YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ.
ನಾನು ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ, ಇವತ್ತು Sudden ಆಗಿ ಎಲ್ಲಿಗೆ ಹೋಗೋಕ್ಕೆ ಪ್ಲಾನ್ ಮಾಡ್ಕೊಂಡು ಹೊರಟಿದ್ವಿ. ಸೊ ಆ ಪ್ಲೇಸ್ ಯಾವುದು, ಎಲ್ಲಿಗೆ ಹೋಗ್ತೀವಿ, ಏನು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲದನ್ನೂ ನಾನು ರೆಕಾರ್ಡ್ ವಿಡಿಯೋ ಮಾಡ್ತೀನಿ. ಸೊ ನಾನು ಮತ್ತೆ ವಿದ್ಯಾಕ ಹೊರಟಿದ್ದೀವಿ. So let's start. Bright ಆಗಿ ಕಾಣಿಸ್ತಾ ಇದ್ದೀರಾ.
ಸುಂದರ, ಅತಿ ಸುಂದರ.
ಆಕ್ಚುಲಿ ಆಕ್ಚುಲಿ ನಾವು ಫ್ರೀ ಬಸ್ ಅಲ್ಲಿ ಹೋಗ್ತಾ ಇರೋದು.
ನಾವು ಹೋಗ್ತಾ ಇರೋ ಸ್ಪೀಡಿಗೆ ಆಕ್ಚುಲಿ ಕೂದಲೆಲ್ಲ ಕಿತ್ತಾಯ್ತು. ಬಂದು ಅಷ್ಟೇ. ಸ್ನಾನ ಮಾಡಿ ಹೋಗ್ಲೇ ಇಲ್ಲ.
ಹೊಸ ಮೈಕ್ ಸೌಂಡ್ ಹೆಂಗ್ ಕೇಳಿಸುತ್ತೆ ಹೇಳಿ. ಆಕ್ಚುಲಿ ನನ್ಗನ್ಸುತ್ತೆ ಚೆನ್ನಾಗಿ ಕೇಳ್ಬೋದು ಅಂತ. ನೀವು ಒಂದೆರಡು ಮಾತಾಡಿ ನೋಡೋಣ ಹೆಂಗ್ ಕೇಳಿಸುತ್ತೆ.
ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಸೀಕ್ರೆಟ್.
ಕಿವಿ ಕೇಳಿಸಲ್ವಾ?
ಹೋಗೋದು.
ಆಟೋ ಸಾಮಾನ್ಯ ಒನ್ ಟ್ವೆಂಟಿ ಸ್ಪೀಡ್ ಅಲ್ಲಿ
ಹೌದು.
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿ.
ನೋಡಿ, ನಾವು ಸಪರೇಟ್ ಆಗಿ ನಮ್ಗೇನೆ ಓನ್ ಬಸ್ ತಗೊಂಡು ಹೋಗ್ತಾ ಇದೀವಿ.
Hopeless fellows.
ನೋಡಿ, ಯಾರು ಸುತ್ತಮುತ್ತ ಯಾರಿದ್ದಾರೆ? ನಮ್ದೇ ಬಸ್,
ಒಂದೇ ಒಂದು
ನಮ್ದೇ ಓನ್ ಬಸ್ ಇದು.
ಎಲ್ಲ ತುಂಬಿದೀವಿ. ಹೊರಟಿದೀವಿ. ಯಾವ ಕಡೆ ಪಯಣ ಅಂತ ಇಳಿದ್ಮೇಲೆ ತೋರಿಸ್ತೀವಿ.
ಹೌದು, ಅವ್ರು ಬೇರೆ ತ್ರೀ ಅವರ್ಸ್ ಅಂತಿದ್ದಾರೆ ಮೈಸೂರು. ಟೂ ಅವರ್ಸ್ ಸಾಕು ನಾನ್ ಓಡಿಸಿದ್ರೆ. ಹೌದು.
ಯಾವ ಮೇ ಯಾವ ಕಡೆ ಹೋಗ್ತಾರೋ ಗೊತ್ತೇ ಹೋಗ್ತಾರೋ
ಅಲ್ಲ, ಒಟ್ಟಾರೆ ನಮ್ನ ಎಲ್ಲ ಕರ್ಕೊಂಡು
ಮೈಸೂರಿಗೆ ಮೂರ್ ಅವರ್ ಹೋಗ್ತಾ ಇದಾರೆ. ಅಯ್ಯೋ, ಭಯ ಬೇರೆ ಆಗ್ತೈತಿ. ಪಕ್ಕ ಹೋಗ್ತಾರೆ ತಾನೆ? ಅಂದ್ರೆ ಮೈಸೂರಿಗೆ ಒನ್ ಅಂಡ್ ಹಾಫ್ ಅವರ್ಸ್ ಆಗ್ತಾನೆ.
ಹೋಗ್ತಾರೆ. ಏ, ಈ ಬಸ್ ಅಲ್ಲಿ at least two to two and half hours ಬೇಕು.
ನೂರ್ ಕಿಲೋಮೀಟರ್ ಅಷ್ಟೇ ಅಲ್ಲ, ನೂರ್ ಕಿಲೋಮೀಟರ್ ಎರಡು ಅವರ್
ಆಗತ್ತೆ ಕಣೆ, ಅಲ್ಲಿ ಟ್ರಾಫಿಕ್ ಇರತ್ತೆ ಇಷ್ಟೊತ್ತಲ್ಲಿ. ಅದಕ್ಕೆ ಹಿಂಗೆ ಇಟ್ಕೋ ಕ್ಯಾಮರಾ, ನನ್ನಿಂದ ಯಾರು ಬಂದು ಕೂತ್ಕೊಳ್ಳಲ್ಲ.
ನನಗ್ ಕೇಳಿಸ್ತಾ ಐತೆ.
ನೋಡಿ, ಎಲ್ಲೆಲ್ಲ ಯಾರ ಅಂಕಲ್ ಊರಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ.
ಈ ಕಡೆ ಅಲ್ಲ ಕಣೆ,
ಊರದ ಬೇಡವಾ, ಊರದ ಬೇಡವಾ, ಇಳ್- ಹೊತ್ತದವರೆಲ್ಲ ಇಳ್ದು ಇಳ್ದು ಹೋಗ್ತಾ ಇದ್ದಾರೆ.
ನಾವು ಹತ್ರ ಕೂತಿದ್ದೀವಿ, ಯಾಕಂದ್ರೆ ನಂದೇ ಬಸ್.
ಯಾಕ ಯಾರು ಹತ್ತತಾನೆ ಇಲ್ಲ ಬಸ್.
ಅದು ತರ ಕಣೆ.
ವಾಸ್ತು ದೋಷ ಏನಾದ್ರು ಇದೆಯಾ ಇಲ್ಲ.
ಬರ್ತಾರೆ.
ನಮಗಾಗಿ ಮಾಡ್ಸಿರೋ ಬಸ್ ತರ ಇದೆ ಇದೆಂತ ಅದು? ಆ ಬಸ್ ಅದು ಫ್ರೀನಾ ಬಸ್ ಅದು?
ಯಾವ್ದು?
ಯಾವ್ದೋ ಒಂದು ಹೊಸದೊಂದು ಬಿಟ್ಟಿದಾರಲ್ಲ, ಆಗ ಅಶ್ವಮೇಧ ಅನ್ಸುತ್ತೆ. ಅದು ಫ್ರೀನಾ ಇಲ್ಲ ಗೊತ್ತಿಲ್ಲ.
ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಹಾ, ಫ್ರೀ ಇದ್ದಿದ್ರೆ ಅದಕ್ಕೆ.
ನಮಿಗರು ಗೊತ್ತಿಲ್ಲ ಫ್ರೀನಾ ಇಲ್ವಾ ಅಂತ. ಹೋಗಿ ಫ್ರೀನಾ ಅಂತ ಕೇಳಿದ್ರೆ ಎಲ್ಲ ಅಂತಿದ್ರೆ ಮುಂದೆ ಎ ಸಿ ಬಸ್ ಇದೆ ಹೋಗು ಅಂತ ಹೇಳ್ಬಿಟ್ಟು. ಮತ್ತೆ ನಾವು ಲೇಡೀಸ್ ಮತ್ತೆ ಫ್ರೀ ಬಸ್ ಅಲ್ಲಿ ಹೋಗೋದು ಇನ್ ಯಾವಾಗ ಹೋಗೋದು ಅಂತೇಳಿ.
ಅದಕ್ಕೆ ನೋಡ್ತೀವಿ, ಅಪರೂಪಕ್ಕೆ ಎಲ್ಲರೂ ಹೊರಟಿರ್ತೀವಿ, ಒಂದ್ಸಲ ಫ್ರೀ ಬಸ್ ಅಲ್ಲಿ ಹೋಗೋಣ ಅಂತ ಆಸೆ ಆಗುತ್ತೆ, ಅದಕ್ಕೆ ಹೊರಟಿದೀವಿ. ಬಟ್ ಅಶ್ವಮೇಧ ಬಸ್ ಫ್ರೀನಾ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಭಯ ಆಗ ಬಸ್ಸಿಗೆ ಹತ್ತಿಲ್ಲ, ನಾರ್ಮಲ್ ಬಸ್ ಹತ್ತಿಲ್ಲ.
ಹೌದು,
ನೋಡಿದ್ರೆ ಮೂನು ಆಗ್ತಾ ಇಲ್ಲ.
ಅದಕ್ಕೆ ಹತ್ತಿರೋದೇ. ಆ ನಗುವಲ್ಲಿ ಏನೋದು ಮರ್ಮ ನೋಡಿದೆ ನಾನು.
ಅವಾಗ ಹಾ
ನಾನು ಹೋಗಿ ವಿಚಾರಿಸ್ತೀನಿ.
ಇರ್ಬೇಕನ್ಸುತ್ತೆ, ಬಸ್ ಹತ್ಬಿಟ್ಟಿದ್ದಾರೆ, ನಾವಿಬ್ರು ಮಂಗಗಳು ಜನ ಇಲ್ಲ.
ಹೌದು
ಅಯ್ಯೋ ನಾರಾಯಣ, ಕಂಡಕ್ಟರ್ನು ಇಲ್ಲ ಅಕ್ಕ ಬಸ್ಸಲ್ಲಿ.
ನೋಡಿ, ಇವ್ರು ಹಾರ್ನ್ ಹೊಡಿತಿದ್ದಾರೆ, ಜಾಗ ಬಿಡ್ತಿಲ್ಲ ನಮ್ ಬಸ್ಸಿಗೆ.
ಹ್ಮ್ ಇಬ್ರೇ ಹೋಗ್ತಾ ಇದೀವಿ ಎಷ್ಟು ದೂರ.
ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು ನಾನ್ ಮೈಸೂರಿಗೆ ಇಷ್ಟು ಖಾಲಿ ಬಸ್.
ಇಲ್ಲಿ ಹೋಗ್ತಾರೆ ಆ ಬಸ್ ರಶ್ ಇದೆ ನೋಡಿ.
ಇದ್ರಲ್ಲಿ ಅಷ್ಟು ಜನ ಇಲ್ಲನೇ.
ಏನು ನಾವೇನಾದ್ರೂ ಪವಾಡದಲ್ಲಿ ಏನಾದ್ರೂ ಸಿಲುಕಿದೀವ ಗೊತ್ತಾಗ್ತಾ ಇಲ್ಲ.
ಹೌದು,
ಇಬ್ರು ಇಬ್ರು ಹತ್ತಿದ್ದಾರೆ. ಯಾರೋ ಜೋಡಿ ಹಕ್ಕಿಗಳು ಇಬ್ರು ಬರ್ತಾ ಇದ್ದಾರೆ.
ಎಲ್ಲಿ?
ಬಂದ್ರು. ಓ ಮೈ ಗಾಡ್, ಎಲ್ಲ ಬರ್ತಾ ಇದ್ದಾರೆ,
ವಾವ್, ಇವಾಗ ಖುಷಿ ಆಗ್ತಿದೆ. ಇವಾಗ ಕ್ಯಾನ್ಸಲ್ ಮಾಡ್ತೀನಿ ನಮ್ ಬಸ್ ಅಲ್ಲ ಅಂತ.
ಎಲ್ಲ ಬರ್ತಾ ಇದ್ದಾರೆ. ಭಯ ಆಗ್ಬಿಟ್ಟಿದೆ ನನ್ಗಂತೂ.
ಹೌದು, ಬರೀ ಇಬ್ರೇ ಅಂತ.
ಇಬ್ರೇ ಇಬ್ರು ಹೋಗ್ತಾ ಇದೀವಿ ದೊಡ್ಡದಾಗಿ.
ಇವಾಗ ನೋಡಿದ್ರೆ
ಫೈನಲಿ ಎಲ್ಲ
ನೋಡು.
ಮೇರಿ ಮೇರಿ.
ಇಲ್ಲ.
ಅದೇ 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 ಹೌದು.
ಹೌದು ಕಣಣ್ಣ, ನಿಮ್ ಮಾತು ನೂರಕ್ಕೆ ನೂರು ಸತ್ಯ.
ಮೂವ್ ಮಾಡಕ್ಕೆ ಇಷ್ಟ ಇಲ್ಲ ಅವರಿಗೆ, ಇಲ್ಲೇ ಇರೋಣ ಅಂತ.
ಅವ್ರ ಹೊಚ್ಚಿಗೆ ಎದ್ಬಿಟ್ಟಿದ್ದಾರೆ ನಮ್ ಡ್ರೈವರ್. ಫುಲ್ ಕೋಪದಲ್ಲಿ ಬೈತಾ ಇದ್ದಾರೆ.
ಬೇರೆ ಬಸ್ಸಲ್ಲಿ ಬೇರೆ ಜನ ಇಲ್ಲ ಅಂತ ಅವ್ರಿಗೆ ಫ್ರಸ್ಟ್ರೇಷನ್ ಆಗಿತ್ತು. ಇಬ್ರೇ
ಆಗಿತ್ತು. ಇವಾಗ ನೋಡಿ, ದೊಡ್ಡ ಮೂಟೆನೆ ತಂದು ಇಟ್ಬಿಟ್ಟಿದ್ದಾರೆ.
ಆಲ್ರೆಡಿ ಮೂಟೆ ಎಲ್ಲ ಬಂದ್ರು.
I'm getting call man.
ಸುಮಾರು
ನಮ್ ಕರ್ನಾಟಕ ಮಾತಾಡೋ ಹಿಂದಿ ಇದೆಯಲ್ಲ, ಕ್ರೇಜಿ.
ಹಿಂದಿನೋ ಅದೇನೋ, ಅಯ್ಯೋ ದೇವ್ರೆ, ನಾವೇ ಕೆಟ್ಟದಾಗ ಅರ್ಥ ಮಾಡ್ಕೊ.
ನೀನ್ ಆದ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಮ್ ಬಸ್ ಒಂದು ಸೌಂಡ್ ಮಾಡ್ತಾ ಇದೆ, ಎಂತ ಸೌಂಡ್ ಅಂದ್ರೆ
ವೈಬ್ರೇಷನ್ ಆಗ್ತಾ ಇದೆ.
ಹೌದು,
ಭೂಕಂಪ ಆದಂಗೆ ವೈಬ್ರೇಷನ್. ಅಂತೂ ಬಸ್ಸಿಗೆಲ್ಲ ಜನ ಬಂದ್ರು, ನಾವು ಭಯದಿಂದ ಹೊರಗೆ ಬಂದಿದೀವಿ. ಇವಾಗ ಆರಾಮಾಗಿ ಸ್ವಲ್ಪ ಸನ್ಸೆಟ್ ಎಲ್ಲ ನೋಡ್ಕೊಂಡು ಹೋಗ್ತೀವಿ.
ಬತ್ತೀಯಾ? ಟಾಟಾ.
ಸನ್ಸೆಟ್ ಟೈಮ್ ತೋರಿಸ್ತೀನಿ.
ಊಟನ ಇದು
ಅಂಕಲ್ ನೋಡ್ತಿದ್ದಾರೆ ಹಿಂದೆಯಿಂದ. ಓ ಗಂಡ್ ಮಗು ಗಂಡ್ ಮಗು.
ಒಂದ್ ನಿದ್ದೆ ಮಾಡಿದ್ದು ಹಲಸಿನ ಹಣ್ಣು ತಿಂದಿದೀವಿ
ಹೌದು.
ಗೈಸ್. ಇವಾಗ ಗೋಣಿಕೊಪ್ಪ
ಹಾ,
ಗೋಣಿಕೊಪ್ಪ ಬಸ್ ಹತ್ತಿದೀವಿ ವಿರಾಜಪೇಟೆಗೆ.
ವಿರಾಜ್ಪೇಟ್
ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಲ್ಲ, ಆದ್ರೂ ಹೇಳಿ.
ಹೇಳ್ಬಿಟ್ಟಿದ್ಯಾ ಆಮೇಲೆ.
ಅಷ್ಟೇ, ಸಖತ್ ಸುಸ್ತಾಗ್ಬಿಡ್ತು. ಆದ್ರೆ ನಾನು ಎರಡು ಅವರ್ ಮೂವಿ ನೋಡಿದೆ, ಆದ್ರೂ ಸುಸ್ತಾಗ್ಬಿಟ್ಟೈತೆ ನಂಗೆ. ನಿಮಗೆ ಎಂತಾಯ್ತು
ಎಂತ ಗೊತ್ತಾ, ಗೊತ್ತಾಯ್ತಾ ನಿನಗೆ ಟ್ರಾವೆಲ್ ಮಾಡಿದ್ದು?
ಗೊತ್ತಾಗಿಲ್ಲ. ಅವಾಗ ಅವಾಗ ವಾಮಿಟ್ ಬರ್ತಾ ಇತ್ತು, ಸುಧಾರಿಸ್ಕೊಂಡು ಹಂಗೆ ಮೂವಿ ನೋಡ್ಕೊಂಡ್ ಬಂದೆ. ನಿಮಗ್ ಬಂದಿತ್ತ ವಾಮಿಟ್? ನಂಗೆ ವಾಮಿಟ್ ಜಾಸ್ತಿ ಆಗೋದು. ಆರೆಂಜ್ ತಿನ್ನೋಣ ಅಂತ ತಗೊಂಡ್ಬಂದಿದ್ದೀನಿ, ಸ್ಮೆಲ್ಲೇ ಬರ್ತಾ ಇಲ್ಲ, ಏನೋ ಒಂಥರ ವಾಸನೆ. ಬಿಡಿಸಿದ ಮೇಲೆ ಗೊತ್ತಾಗುತ್ತೆ ಅನ್ಸುತ್ತೆ. ಇಲ್ಲೊಂದ್ ಇಲ್ಲೊಂಚೂರು ಬರ್ತೈತೆ, ಎಲ್ಲ ಇಂಜೆಕ್ಷನ್.
ಫೈನಲಿ ನಾನು ದಾರಿಲಿ ಬರ್ತಾ ಆನೆ ನೋಡಿದೆ ಗೈಸ್. ನನಗೆ ಆನೆ ಅಂದರೆ ಸಖತ್ ಇಷ್ಟ. ಸೊ ದೊಡ್ಡ ಆನೆ ನೋಡಿದೆ, ಚಿಕ್ಕ ಆನೆ ನೋಡಿರಲಿಲ್ಲ. ನೀವು ನೋಡ್ಬೋದು ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಆನೆ.
ಅದು ಕೆಳಗೆ ರೋಡಿಂದ ಹೋಗಿಲ್ಲ, ಮೇಲೆ ರೋಡಿಂದ ಹೋಗ್ತಿದ್ದೀವಿ.
ಕಾಣಿಸ್ತಾನೆ ಇಲ್ಲ ನೀವು.
ಗೈಸ್, ಫೈನಲಿ ನಾವು ಕೂರ್ಗಲ್ಲಿದ್ದೀವಿ. Coorg. ನಾಯಿ
ನಾಯಿ ಬೇರೆ ಕಚ್ಚಕ್ ಬರ್ತಾ ಇದೆ. ಮೈ ಗಾಡ್,
ಓನ್ಲಿ ಇಲ್ಲಿ ಡಾಗ್ಸ್ ಇರೋದು.
ಯಾರೋ ನಿಂತಿದ್ದಾರೆ ಗೈಸ್ ಅಲ್ಲಿ. ಸುಮ್ಮನೆ ಹೋಗ್ತಾ ಇದೀವಿ.
A few moments later.
ನಿಂತಿದ್ದಾರೆ.
ಓ ಸಾರಿ, ಅದು ಸ್ವಲ್ಪ ಕಣ್ಣು ಮಂಜಾಗುತ್ತೆ, ಕಾಣಿಸ್ಲಿಲ್ಲ. ಚಕ್ರ ನೋಡ್ಬಿಟ್ಟು ಯಾರೋ ನಿಂತಿದ್ದಾರೆ ಅನ್ಕೊಂಡ್ಬಿಟ್ಟೆ. ಯವ್ವ, ಏನು ಕಾಣಿಸ್ತಾ ಇಲ್ಲ. ಸರಿ, ಟಾಟಾ.